ಜಯಮಾಲಾ ಬಗ್ಗೆ ಎರಡು ಮಾತು ಸಾಲಲ್ಲ. ಅವರು ಮೊದಲನೇ ಲೇಡಿ ವಾಣಿಜ್ಯ ಮಂಡಳಿಯ ಅಧ್ಯಕ್ಷೆ ಹಾಗೂ ಮಿನಿಸ್ಟ್ರು. ಹಲವಾರು ಕ್ಷೇತ್ರಗಳಲ್ಲಿ ಅವರು ಮಿಂಚಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಜೊತೆ ಅವ್ರದ್ದು ಬಹಳ ಪಾಪ್ಯುಲರ್ ಪೇರು. ಅಂಥ ಸಮರ್ಥ ವ್ಯಕ್ತಿಗಳು ವಾಣಿಜ್ಯ ಮಂಡಳಿಗೆ ಬಂದರೆ ಚಿತ್ರರಂಗಕ್ಕೆ ಒಳಿತಾಗುತ್ತೆ ಅಂತ ಹೇಳಿ ಹಲವಾರು ಜನರ ಆಶಯ. ನನ್ನ
ಜನವರಿ 31 ನಮ್ಮ ಸಿನಿಮಾ ಚೇಂಬರ್ದು ಎಲೆಕ್ಷನ್ ನಡೀತಾ ಇದೆ. ನಮ್ಮ ಸೀನಿಯರ್ ಆರ್ಟಿಸ್ಟ್ ಮತ್ತೆ ನಾವು ಅವರ ಅಭಿಮಾನಿನೇ ಅನ್ಬೋದು, ಡಾಕ್ಟರ್ ಜಯಮಾಲಾ ಅವರು ಎಲೆಕ್ಷನ್ ನಿಂತಿದ್ದಾರೆ. ದಯವಿಟ್ಟು ನಾವುಗಳು ಸಪೋರ್ಟ್ ಮಾಡ್ತಾ ಇದೀವಿ. ಎಲ್ಲ ಮೆಂಬರ್ಸು, ಕಮಿಟಿ ಮೆಂಬರ್ಸು ಮತ್ತೆ ಫಿಲಂ ಚೇಂಬರ್ ಅಸೋಸಿಯೇಷನ್ ಮೆಂಬರ್ಸ್ ಎಲ್ಲರೂ ದಯವಿಟ್ಟು ಜಯಮಾಲಾ ಅವ್ರಿಗೆ ವೋಟ್ ಹಾಕಿ ಜಯಶೀಲರನ್ನಾಗಿ ಮಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. Thank
madam ಅಂದ್ರೆ ನಮಗೆ ಮೊದಲಿಂದಲೂ ತುಂಬಾ ಇಷ್ಟ. ಅವರ ಅಭಿಮಾನಿಗಳು ನಾವು. ಅವ್ರನ್ನ ಅಧ್ಯಕ್ಷರು ಮಾಡ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಬಂದಿದ್ದೀವಿ ಸರ್. ಇಷ್ಟೊಂದು ಹೇಳ್ಬೋದು ಮೇಡಮ್ ಬಗ್ಗೆ ನಾವು. Thank you, thank you very much sir. Ganesh sir ನಮ್ಮ ಸಾಯಿ ಸರ್ ಒಂದು ಪ್ರೊಡಕ್ಷನ್ ಮಾಡಿದ್ರು. ಆ ಮೂವಿನೂ ನೋಡಿದೀವಿ. ಅವಲಿಂದಲೂ ಗಣೇಶ್ ಸರ್ ನಮ್ಗೆ ತುಂಬಾ ಆತ್ಮೀಯರಿದ್ದಾರೆ. ಸೊ ಅವ್ರನ್ನೂ ಕಾರ್ಯದರ್ಶಿಯಾಗಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಖಂಡಿತ ನಮ್ಮ ಯಶಸ್ಸು ಅವ್ರಿಗೆ ಖಂಡಿತ ಸಿಗ್ಲಿ ಅಂತ ಬಯಸ್ತೀವಿ ಸರ್. ಧನ್ಯವಾದಗಳು.
ನನ್ನ ಹೆಸರು CS Nagendra. Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಈ ಸರಿ ಜಯಮಾಲ್ ಅವರು ಪ್ರೆಸಿಡೆಂಟ್ ನಿಂತ್ಕೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲಾ ಮೆಂಬರು ಸಹಕಾರ ಮಾಡೋರನ್ನು ಗೆಲ್ಲಿಸಬೇಕು.
ಒಳ್ಳೆ ಕಲಾವಿದರು, ಆಮೇಲೆ ಸಮಾಜ ಸೇವೆ ಪಕ್ಷಿ ಎಲ್ಲ ಸಹ, ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ನಿರ್ಮಾಪಕರು ಹೌದು ಅವರು. ಸೊ ಹಾಗಾಗಿ ನಮ್ಮಲ್ಲಿ ಮಾಜಿ ಅಧ್ಯಕ್ಷರಾಗಿದ್ದರು. ಅವರು ಇಟ್ಕೊಂಡ್ರೆ ಕೆಲವೆಲ್ಲ ಸರ್ಕಾರದಲ್ಲಿ ಈಗ ಕೆಲಸಗಳು ಆಗ್ತಾವಂತ ನಮಗೊಂದು ನಂಬಿಕೆ. ಆದ್ದರಿಂದ ಅವ್ರಿಗೆ ನಾವು ಗೆಲ್ಲಿಸ್ಬೇಕಂತ ನಮ್ಮ ಆಸೆ.
ಜಯಮಾಲಾ ಮೇಡಮ್ ಅವರು ಹಿಂದೆ ಕೂಡ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಪುನಃ ಅವರು ಬಂದಿದ್ದಾರೆ. ಈ ಸಲನೂ ಕೂಡ ಅವರು ಗೆದ್ದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಹೊಸ ದಿಕ್ಕನ್ನು ತೋರಿಸಬೇಕಾಗಿ ನಾವೆಲ್ಲರೂ ಕೂಡ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ರೆಡ್ ಆ್ಯಂಡ್ ವೈಟ್ ಸೆವೆನ್ ರಾಜ್. ಜಯಮಾಲಾ ಅವರು ಹಿರಿಯ ನಟರು, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಹೆಸರಿದೆ. ಖಂಡಿತ ಅವರಿಗೆ ಓಟ್ ಹಾಕಿ ನೀವು ವಿನ್ ಮಾಡಬೇಕು ಅಂತ ಕೇಳಿಸ್ಕೊಳ್ತೀನಿ. ನಮಸ್ಕಾರ.
ಒಳ್ಳೆ ಕೆಲಸ ಮಾಡಿದ್ದಾರೆ. ಚೇಂಬರ್ ಪ್ರೆಸಿಡೆಂಟ್ ಆಗಿದ್ದಾಗಲೂ ಅಷ್ಟೇ, ಆಮೇಲೆ ರಾಜಕೀಯವಾಗಿದ್ದಾಗಲೂ ಅಷ್ಟೇ. ಅವರಿಂದ ಇನ್ನೂ ಹೆಚ್ಚಿನ ಕೆಲಸಗಳನ್ನು ನಿರೀಕ್ಷಿಸಬಹುದು.
ನಮ್ಮ ಅವ್ರು ಯಾಕೆ ಡೈರೆಕ್ಟ್ CM ಇದ್ರ ತಲೆ ಹೋಗ್ತಾರೆ ಅವರು. ನಮ್ಮ ಚಿತ್ರಮಂದಿರದ ಸಲುವಾಗಿ ಅವರು ಎಲ್ಲ ರೀತಿಯಿಂದ ಹೆಲ್ಪ್ ಮಾಡ್ತಾರೆ ಅಂತೇಳಿ ನಂಬಿಕೆ ಇಟ್ಕೊಂಡು ಡಿಸ್ಟ್ರಿಬ್ಯೂಟ್ರ್ ಆ್ಯಂಡ್ ಎಕ್ಸಿಬ್ಯೂಟ್ರ್ ಎರಡೂ ಇದ್ದೀನಿ ನಾನು. ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ತೀನಿ.